ಬಸವಕಲ್ಯಾಣ ನಗರದಲ್ಲಿ ಇದೇ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವ ಕುರಿತು ಪೂರ್ವಭಾವಿ ಸಭೆ ಜರುಗಿತು. ಬಸವಕಲ್ಯಾಣ ನಗರದ ತಹಸೀಲ್ ಕಚೇರಿಯಲ್ಲಿ ಶನಿವಾರ ಸಹಾಯಕ ಆಯುಕ್ತರಾದ ಪ್ರಕಾಶ್ ಕುದರೆ ಅವರ ನೇತೃತ್ವದಲ್ಲಿ ಇದೇ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವ ಕುರಿತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಂಘಟಕರೊಂದಿಗೆ ಸಭೆ ನಡೆಸಿ ಮಹತ್ವಪೂರ್ಣ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲು ಚರ್ಚೆಗಳು ಹಾಗೂ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಹಲವು ಇಲಾಖೆಗಳ ಅಧಿಕಾರಿಗಳು ಗೈರಾಗಿದ್ದರಿಂದ ಅವರ ಪರವಾಗಿ ಅವರ ಸಿಬ್ಬಂದಿ ವರ್ಗದವರನ್ನು ಕಳುಹಿಸಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ ಸಹಾಯಕ ಆಯುಕ್ತರಾದ ಪ್ರಕಾಶ್ ಕುದರೆ ಅವರು ಸಭೆಗೆ ಗೈರಾದ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವುದಕ್ಕೆ ಸೂಚನೆ ನೀಡಿದರು. ಈ ಬಾರಿಯ ಸ್ವಾತಂತ್ರ್ಯ ದಿನಾಚರಣೆ ಅತ್ಯಂತ ಮಹತ್ವಪೂರ್ಣ ಆಚರಣೆಯೊಂದಿಗೆ ಸ್ವಾತಂತ್ರ್ಯ ದಿನೋತ್ಸವದ ಚಿತ್ರಣವನ್ನು ಗಮನ ಸೆಳೆಯುವಂತಿರಬೇಕು. ನಗರದ ಐತಿಹಾಸಿಕ ಕೋಟೆಯಿಂದ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಹರಳಯ್ಯ ವೃತ್ತ ಮಾರ್ಗವಾಗಿ ಛತ್ರಪತಿ ಶಿವಾಜಿ ವೃತ್ತದವರೆಗೆ ಶಾಲಾ ಮಕ್ಕಳೊಂದಿಗೆ ಪೆರೇಡ್ ನಡೆಸಿ ಮಹಾತ್ಮರ ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡಲಾಗುವುದು ಎಂದರು. ಆಯಾ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಯಲ್ಲಿ ಧ್ವಜಾರೋಹಣ ನೆರವೇರಿಸಿ ಬೆಳಗ್ಗೆ 7 ಗಂಟೆಯಿಂದ ಸಾಮೂಹಿಕ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಬೇಕು. ಯಾವುದೇ ಇಲಾಖೆಗಳ ಅಧಿಕಾರಿಗಳು ಸ್ವಾತಂತ್ರ್ಯ ದಿನಾಚರಣೆಗೆ ಗೈರಾಗಬಾರದು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನು ಗುರುತಿಸಿ ಸನ್ಮಾನಿಸಲಾಗುವುದು. ಅದೇ ರೀತಿ ಒಬ್ಬ ಉತ್ತಮ ಅಧಿಕಾರಿ ಹಾಗೂ ನಗರಸಭೆಯ ಸ್ವಚ್ಛತಾ ಕರ್ಮಚಾರಿಗಳಿಗೆ 10 ಜನರನ್ನು ಸನ್ಮಾನಿಸಿ ಗೌರವಿಸಲಾಗುವುದು. ಸಾಂಸ್ಕೃತಿಕ ಚಟುವಟಿಕೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಂದ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಭಾಷಣ ಏರ್ಪಡಿಸಬೇಕು ಎಂದು ಹೇಳಿದರು. ಈ ವೇಳೆ ನ್ಯಾಯವಾದಿ ಸಂಘಟಕ ಮನೋಜ್ ಮುಡ್ಬಿಕರ್, ಮನೋಹರ್ ಮೈಸೆ, ಶಂಕರರಾವ್ ಜಮಾದಾರ್, ಅಮೃತ್ ಹುಲ್ಗುತ್ತಿ ಅವರು ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು. ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ, ನಗರಸಭೆ, ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಶಿಕ್ಷಣ ಕ್ಷೇತ್ರ, ಕೃಷಿ ಇಲಾಖೆ, ಈಶಾನ್ಯ ಸಾರಿಗೆ ಇಲಾಖೆ, ಮೀನುಗಾರಿಕೆ ಇಲಾಖೆ, ಹಿಂದುಳಿದ ವರ್ಗಗಳ ವಸತಿ ಇಲಾಖೆ ಸೇರಿ ಮುಂತಾದ ಇಲಾಖೆಗಳ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಪಶುಸಂಗೋಪನಾ ಇಲಾಖೆ ನಿರ್ದೇಶಕ ರವೀಂದ್ರ ನಾರಾಯಣಪುರ್ ನಿರೂಪಿಸಿದರು. ಅನಿಲ್ ಕುಮಾರ್ ಚಾಂದೆ ಕಳೆದ ಸ್ವಾತಂತ್ರ್ಯ ದಿನಾಚರಣೆಯ ವರದಿ ಓದಿದರು. ಸಭೆಯ ವೇದಿಕೆಯಲ್ಲಿ ತಹಸೀಲ್ದಾರ್ ಪೃಥ್ವಿರಾಜ್ ಪಾಟೀಲ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ಸುಲ್ಫಿ ಪಾಲ್ಗೊಂಡಿದ್ದರು.
ಮ್ಯಾಗ ಹೋದ ಟೈಮ್ ಮೇಂಟೈನ್ ಮಾಡಕ್ಕೆ ಯಾವಾಗಲೂ ಮಾಡೋದ ನೈಟ್ ಹಾಂ.
ಇರ್ಬೇಕಲ್ಲ.
CPI Basavakalyan.
ನೀವೇನಿದ್ರಿ?
ಅದೊಂದು ಕೊಡ್ತೀರಲ್ಲ ಮೊನ್ನೆ ಡಬ್ಲಿಂಗ್ ಏನಿಲ್ಲ, ಮೊನ್ನೆ ಕೋರ್ಟ್ ಉದ್ಘಾಟನೆ ಟೈಮಿಲ್ಲ ಅಷ್ಟು ಸ್ಯಾಂಕ್ಷನ್ ಅಂದ್ರೆ ಅವ್ನು ಓಡಾಗ ಅಂದ್ರೆ ಮತ್ತೆ ನಿಮ್ಗೆ ಒಂದು ಇದು ಇರ್ತಲ್ಲ, ಒಂದು ಇನಿಷಿಯಲ್ ಅಮೌಂಟ್ ಏನೋ ತಗೋತಿರಲ್ಲ, ಅದು ಅಮೌಂಟ್ ಇಲ್ಲ ನಿಮ್ಮಲ್ಲಿ. ನಾ ಬಂದಿದ್ದು ಹೇಳ್ತೇನೆ, ನಾನೇ ಬಂದು ಒಂದು ವರ್ಷ ಅಂತ ನಾವು 4 ತಿಂಗಳು ಯಾರಿಗೆ ಹೋಗ್ಬಂದು ತಿರುಗಿ ಮತ್ತು ಹುಡುಸೂರ ಎರಡು ಜನ ಟ್ರಾಫಿಕ್ ಗೊತ್ತಲ್ಲಿ ರಾತ್ರಿ ನೈಟ್ ಅಲ್ಲಿ ನಾ ಎಷ್ಟೋ ಬಂದಿನಿ ಬಾಲ್ಕಿದಿಂದ. ಇವ್ರು ಮೂರು ವರ್ಷ ನಾನು ಸ್ವತಃ ಲೆಟರ್ ಬರ್ತೀನಿ ನಿಮ್ಗೆ. ಕೇಳೋ ಮನೆ ಏನಾದ್ರು ಕಾಂಟ್ಯಾಕ್ಟ್ ಇಲ್ಲ, ಏನೋ ಅವ್ರ ಕಡೆ ಏನು ವ್ಯವಸ್ಥೆ ಮಾಡ್ಬೇಕು, ಇಲ್ಲ ಅವ್ರನ್ನ ವ್ಯಾಪಾರ ಮಾಡ್ಬೇಕು ಒಂದು ಇಲ್ಲ ಅವ್ರಿಗೆ ಹೇಳ್ಬೇಕು.
ನಾ 5 ದಿವಸ ಮುಂಚೆ ನೋಟಿಸ್ ಹಾಕಿದ್ದು, 5 ದಿವಸ ಮುಂಚೆ ಹಾಕಿದ ನೋಟಿಸ್.
ನಿಮ್ ಬಿಟ್ಟು ಅವ್ರ ಡಿಪಾರ್ಟ್ಮೆಂಟ್
ಅವ್ರಿಗೆ ನೋಟಿಸ್ ಮಾಡಿ ಇಲ್ಲ ಮಾಡಿ ಒಂದು ಇಲ್ಲ ಈ ಸಾರಿ ರಿಪೋರ್ಟ್ ಹೋಲ್ ಒಂದು DC ಅವ್ರು ಮೇಡಮ್ ಹೋಗಲಿ, ಒಂದು ಸಿ ಅವ್ರು ಹೋಗಲಿ, ಮತ್ತೆ ಗೈಡ್ ಆಗ್ತದಾರೆ ಅವರು. ಯಾಕಂದ್ರೆ ನಮ್ಗೆ ಇಂಟಿಮೇಷನ್ ಕೊಟ್ಟಿಲ್ಲ, ಅದು ಮೇನ್ ರೀಸನ್ ಆಗ್ತದೆ. ಎದಕ್ಕ
ಯಾರು ಯಾಕೆ ಕೊಡು?
ಆಯ್ತು, ಅವ್ರಿಗೆ ಕೊಡ್ರಿ. ನಮ್ಗೆ ನಮಗಂತ ಹೇಳಿಲ್ಲ ಯಾರು, ಇಬ್ಬರು ಬಿಟ್ಟರೆ ಅವ್ರಿಗೆ ಯಾರು ಹೇಳಿಲ್ಲ. ಮುಗಿದ ಎಲ್ಲರಿಗೂ ನೋಟಿಸ್ ಎಲ್ಲರಿಗೂ.
DHO.
ಗೊತ್ತಾಗಲ್ಲ. ಎಕ್ಸೈಸ್ ಎಲ್ಲ ಎಲ್ಲರಿಗೂ ಮೇಡಮ್ ಹತ್ರ ಟ್ರಾನ್ಸ್ಫರ್ ಆಯ್ತು.
ಟ್ರಾನ್ಸ್ಫರ್ ಆಗಿದೆ.
ಎಷ್ಟು ವರ್ಷ ಬಂದೇ ಇಲ್ಲ?
2 ವರ್ಷ.
ಈಗ ಎಲ್ಲಿ ಹೋಗ್ಯಾರ? ಅಲ್ಲಿಂದ ಅವ್ರಿಗೆ ಬೇರೆ ಶಿವಕುಮಾರ್ ಅಂತ ಇದಾರೆ ಅಲ್ಲಿ. ಇಲ್ಲಿ ಅವ್ರ ಜಾಗಕ್ಕೆ ಯಾರು ಬಂದಾರ?
ಈಗ ಮಹೇಂದ್ರ
ಮಹೇಂದ್ರ ಕುಮಾರ್ ಬಂದಾರ, ಇಲ್ಲಿ ಮಾಡೇ ಹೋಗ್ಯಾರ.
ಎಲ್ಲಿಂದ?
ಮೊದಲು ಮಾಡಿ.
ಎಲ್ಲಾರು ಇಲ್ಲಿ ಬರೋ ಬಂದು ಜಾಯ್ನ್ ಆಗಿಲ್ಲ.
ಈಗ ಬೀದರ್ ಕರೆದ್ರು. ಆರ್ಡರ್ ಆಗಿದೆ. ಇವತ್ತು ಜಾಯ್ನ್ ಆದ್ರೆ ಏನ್ರಿ?
ಅದೇ ಎಲ್ಲರೂ ಟೀ ನೀರು ಕುಡ್ರಿ, ಎಲ್ಲರೂ ಕೊಡ್ರಿ.
ಫಿಶರೀಸ್ ಇಲ್ಲ.
ಅಲ್ಲೇ ಅಲ್ಲೇ ಸ್ವಲ್ಪ ಮಾಡ್ಸ್ಬೇಕು.
ಸಾರು ಒಂದೇ ಒಂದೇ ಮಾಡ್ಸ್ಬೋದಲ್ಲ.
ಹೌದು.
ಅಲ್ಲೇ ಪ್ರೋಗ್ರಾಮ್ ಆದ್ಮೇಲೆ ಫ್ಲಾಗ್ ಹೋಸ್ಟಿಂಗ್ ಅಂತ ಸ್ಟಾರ್ಟಿಂಗ್ ಐತೆ ಸರ್.
ಅಲ್ಲೇ ಫ್ಲಾಗ್ ಹೋಸ್ಟಿಂಗ್ ಮಾಡೋದು, ವಾಪಸ್ ಬರ್ತಿರ್ತಾರೆ.
ಹಾ, ಅಲ್ಲಿ ಎಷ್ಟು ಇರ್ತಾರೆ ಹುಣಸೂರ್ದಾಗ?
8 ಗಂಟೆ.
ಅನ್ನದಾತ್ರಿಗೆ ಹೇಳ್ಬಿಡ್ರಿ, ಅನ್ಸಲಿಕ್ಕೆ ಆಫೀಸರ್ ಬರ್ಲಿ ನಿಂಬಲ್ಲಿ, ನಂಗೆ ಅದು ಗೊತ್ತೇ ಆಗ್ಯದ. ನಮ್ಗೇನ್ ಹಚ್ತಾರೋ ನಿಮ್ಗೇನ್ ಹಚ್ತಾರೋ ಅನ್ನಂಗದ ಇದು.
ಇಲ್ಲ, ಆ್ಯಕ್ಚುಲಿ ಜಾಸ್ತಿ ಏನೋ ಹಚ್ಚಲ್ಲ ನಾ ಪ್ರಕಾರ ಹಚ್ಚಿಲ್ಲ, ಯಾರು ಹಚ್ಚಿಲ್ಲ. ಅಲ್ಲಿ ನೋಡಿ ಯಾರಿಗೆ ಹಾಕೊಂಬರ್ತಾರೆ ನೋಡಿ ಬಂತ.
ಯಾರ್ದಾದ್ರು ಹಣೆ ಬರ್ ಖರಾಬ್.
ಲೈಟ್ ಇದು.
ಎಲ್ಲರೂ ಮಾತಾಡೋಣ.
ಒಂದು ಮೂರು ಮಂದಿ ಹಾಕೊಂಬರ್ತಾರೆ.
ಸರ್, ದಯಮಾಡಿ ನಾ ಮಾತಾಡೋದು ಬೇಜಾರು ಮಾಡ್ಕೊಂಬಿಡ್ರಿ. ಇದು ರಾಷ್ಟ್ರೀಯ ಹಬ್ಬ ಅದ.
ಇಲ್ಲ, ಕರೆಕ್ಟ್.
ಎಲ್ಲರೂ ಸೇರಿ ನಮ್ಮ ಬಸವಣ್ಣನ ನಾಡಿನಾಗ ಎಲ್ಲರೂ ಸರಿಯಾಗ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ದವರು ಎಲ್ಲರೂ ಬಂದು ನಮ್ಮ ಇಡೀ ರಾಜ್ಯ ತುಂಬ ಸರಿಯಾಗಿ ಮಾಡ್ತಾರೆ. ಇದುರೇ ಬಸವಣ್ಣನ ನಾಡದಾಗ ಎಲ್ಲರೂ ಸ್ವ ಇಚ್ಛೆಯಿಂದ ಸ್ವಲ್ಪ ಸರಿಯಾಗಿ ಮಾಡ್ಬೇಕು ಅಂತ ನನ್ನ ಒಪಿನಿಯನ್.
ಹೌದು ಹೌದು, ಮಾಡ್ಬೇಕು.
ಕಾರಣ ಏನು, ಎಲ್ಲರೇ
ಸರ್, ಈ ವರ್ಷ ಇಡೀ ರಾಜ್ಯದಲ್ಲೇ ರಾಷ್ಟ್ರದಲ್ಲೇ ಏನಪ್ಪ ಅಂದ್ರೆ ಒಳ್ಳೆ ಮನ್ಸೂನ್ ಇದೆ.
ಅದು ಒಳ್ಳೆ ಮಳೆ ಮಳೆ ಇದೆ.
ಏನಪ್ಪ ಅಂದ್ರೆ ಒಳ್ಳೆ ರೀತಿ ಏನಪ್ಪ ಅಂದ್ರೆ ಕಾರ್ಯಕ್ರಮ ಆಗಿ ಒಳ್ಳೆ ಮೆಸೇಜ್ ಹೋಗಂಗ್ ಮಾಡಿ, ಎಲ್ಲರೂ ಸಹಕಾರ ಮಾಡಿ ಮನಸಪೂರ್ವಕ ಮಾಡೋದು.
ಹಾ ಮಾಡ ಮನುಷ್ಯನ್.
ಅವ್ರ ಟೀಮ್ಸ್ ಮತ್ತೆ ಬಂದು ಚಾಲ ಮಾಡ್ಕೊಂಡು ಇವು ಸರ್, ತೊಂದರೆ ಆಗ್ತದೆ ಸರ್ ಅದು.
ಹ್ಮ್.
ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೆ ಸರ್.
ಅವ್ರು ಬಿಒರಿಗೆ ಇನ್ಫಾರ್ಮೇಷನ್ ಮಾಡಿದ್ರೆ ಅವ್ರು ಯಾರಿಗೆ ತರ್ಸೋರು ತರ್ಸ್ತಾರೆ ತಾನೇ. ಅವರು ಅವ್ರ ಜಿಮ್ಮೆದಾರಿ ಅದು.
ಇನ್ಫಾರ್ಮೇಶನ್ ಮಾಡಿದೆ ಸರ್ ಅವ್ರಿಗೆ.
ಎದುರು ಹೇಳೋ ಮತ್ತೆ ಹೇಳೋದಿಲ್ಲ.
ಈ ಕಡೆ ಹೇಳಿದೆ ನಾವು ಓನ್ ಪ್ರೊಸೀಡಿಂಗ್ ಏನದ ಅದೇ ಅದೇ ಇದು ಮಾಡ್ತೀವಿ ಅಂತ.
ಒಂದು ಮೀಟಿಂಗ್ ಕಂಟಿನ್ಯೂ 9 ಆಗಸ್ಟ್ ಮೀಟಿಂಗ್ ನಿಮ್ಮಲ್ಲಿ ಎಷ್ಟು ಗಂಟೆ ಕಾರ್ಯಕ್ರಮ ಕೊಡ್ತೀರಿ?
ಇದು ನ್ಯೂನತೆ ಆಗಂಗ್ ನೋಡೋದು ಅಂತ ಹೇಳ್ರಿ ಜಡಿಗೆ ಸರ್, BO ಸಾಹೇಬ್ರಿಗೆ.
ಆಯ್ತು ಸರ್, ಮಾಡಿರ್ತಾರೆ ಪ್ರೊಸೀಡಿಂಗ್ದಾಗೆಲ್ಲ.
ಎಲ್ಲ ಮಕ್ಕಳಿಗೆ ಕಲ್ಚರಲ್ ಆಕ್ಟಿವಿಟೀಸ್ ಏನ್ರ ಮಾಡಕತ್ತೀರಿ?
ಎಷ್ಟು ಈಗ ಸಂಖ್ಯೆ ಹೇಳ್ರದು ಸ್ವಲ್ಪ ಹೆಚ್ಚಾಗ್ಲತ್ತದ.
ಈಗ ಅದು 7:30 ಹೋಗಕ್ಕಾಗಲ್ಲ.
ಹೆಚ್ಚಿಲ್ಲ, ಲಿಮಿಟೆಡ್ ಎಷ್ಟೇ ಇರಲಿ ಒಳ್ಳೆ ಕಾರ್ಯಕ್ರಮ ಆಗ್ಬೇಕು.
ಈಗ
ನಾ ಯಾಕಲತ್ತಿದಂದ್ರ ಕಲ್ಚರಲ್ activities ಇರಬೇಕು.
ಇಲ್ಲ, ನಮಗೂ ಸಮಸ್ಯೆ ಆಗುತ್ತೆ. MLA ಲೇಟ್ ಆಗ್ತದ.
1 8.
ಆಯ್ತು, ಈ ಇದಿರ್ತದ ನೋಡ್ರಿ, ರಾಷ್ಟ್ರದ ಬದ್ದಲ್ದಾಗ ಒಂದ್ ಸ್ವಲ್ಪ ಏನಾದರೂ ಇದು ಇದ್ದಿಂದ ಇರ್ಲಿ ಅಂತ,
ಅವ್ರು ಬಂದಿಲ್ಲ, ಲಾಸ್ಟ್ ಟೈಮ್ ಬಂದಿಲ್ಲ, ಲಾಸ್ಟ್ ಟೈಮ್ ಬಂದಿಲ್ಲ ಅವರು.
ರೂಪಕ.
ರೂಪಕ ಇರ್ಲಿ, ಅಥವಾ ಈಗ ಕೆಲವೊಬ್ಬರು ದೇಶಕ್ಕಾಗಿ ಮಾಡಿದವರು ಅಂಥವೆಲ್ಲ ಇದು ಇರ್ಬೇಕಂತ.
ನೋಡ್ರಿ ಸಾರಿ, ಮತ್ತೆ ಲೇಟ್ ಆಗ್ಬೋದಮ್ಮ.
ಯಾವ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರು ಶೇರ್ ಮಾಡೋದು ಸರಿ ಇಲ್ಲ ಅಂತ ಅನಿಸ್ತದ.
ನೀವು 7:30 ಮಾಡಿ ಒಂದೇ ಮೀಟಿಂಗ್ ಮಾಡೋಣ.
ಬೇರೆ ಕಡೆ ಎಲ್ಲ.
ಅವ್ರು ಬಂದ್ರೆ ಪೂರಾ ಫುಲ್ ಆಗ್ಬಿಡುತ್ತೆ ನಮ್ಮ ಕಾಲೇಜ್.
ಹೌದು ಸರ್, ಹೌದು ಸರ್. ಕಾಲೇಜ್ ಮಕ್ಳಿದ್ರೆ ಬೆಟರ್. ಈ ಪ್ರೈಮರಿ ಅವ್ರಿಗೆಲ್ಲ ಸ್ವಲ್ಪ ಅವ್ರಿಗೆ ಬ್ಯಾಡ್ರಿ, ಹೈಸ್ಕೂಲ್ ಮಕ್.
ಏ ಬೇಡ, ಕಾಲೇಜ್ ಹೈಸ್ಕೂಲ್ ನಮ್ಗೆ ಕರೆಕ್ಟ್ ಅದ.
ಹಾಂ,
ಈಗ ನೋಡಿ, BO office high school ಬರ್ಬೇಕು ಮೇನ್ ಅದ, ಕಾಲೇಜ್ ಬರ್ಬೇಕು ನೋಡಿ. ಪ್ರೈಮರಿ ಬೇಡ, ಕಷ್ಟ ಬರ್ಬೇಕು.
ಆ ಮಕ್ಕಳಿಗೆ.
ಹೆಣ್ಮಕ್ಳಿಗೆ ತೊಂದರೆ ಮಾಡೋದು ಅತ್ಯಂತ.
ಹಾಂ, ಆಯ್ತಲ್ಲಿ ಬಸ್.
ಹೌದು.
ಸ್ಪೀಚ್ ಮಾಡತ್ತಾರ ಸರ್. ಅದು ನಿಮಗೆ ವಿಡಿಯೋ ಕ್ಲಿಪ್ ಕೊಡ್ತೀನಿ ಸರ್, ನಿಮ್ಗೆ ಗಮನಕ್ಕೆ ಕೊಟ್ಟಿದ್ದೀನಿ, ತಾವು ಆ್ಯಕ್ಷನ್ ತಗೊಳ್ಳಿಲ್ಲ ಸರ್. ತಗೊಳ್ಬೇಕು ಸರ್, ದಯಮಾಡಿ ಅದು ಹೋಗಲಿ. ಇವಾಗ ಮುಂದಿನದಾದ ಇದು ಮಾಡೋಣ ಸರ್. ಹಾಂ,
ಮತ್ ನೆಕ್ಸ್ಟ್ ಸರ್, ಅಂಬೇಡ್ಕರ್ ಫೋಟೋ ಕಡ್ಡಾಯವಾಗಿ ಇಡ್ಬೇಕಂತ ಆರ್ಡರ್ ಆಗಿದೆ.
ಹಾಗೆ ಅದೇ ಹೇಳ್ದಲ್ಲ, ಅದಕ್ಕೆ ಹೇಳ್ದ.
ಅದು ಇಡಲ್ಲ. ಅದು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡ್ಬೇಕು.
ಆದೇಶ ಆಗಿದೆ.
ಒಂದ್ ವೇಳೆ ಯಾರು ಇಡಲ್ಲ ಅವ್ರ ಮೇಲೆ ಕರೆಕ್ಟ್ ಆಕ್ಷನ್ ತಗೋಬೇಕು.
ಈ ಪ್ರೊಸೀಡಿಂಗ್ ಹಾಕ್ಬಿಡ್ರಿ
ಸೂಕ್ತ ಕ್ರಮ ತಗೊಳ್ಳೋದು
ಅದು ಆಕ್ಷನ್ ತಗೊಂಡಿಲ್ಲ ಅಂತಂದ್ರೆ ಮತ್ತೆ ಬೇರೆ
ಎಲ್ಲ. ಅದು ಸ್ಟಾರ್ಟಿಂಗ್ ನಾವು ವಿಸಿಟ್ ಪ್ರೊಸೀಜರ್ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಹೋಗ್ಬೇಕು ನೋಡಿ ಎಲ್ಲ.
ಕಡ್ಡಾಯವಾಗಿ ಅದನ್ನ. ಮತ್ತೆ ಯಾರಾದ್ರೂ ಒಂದ್ ವೇಳೆ ಅದನ್ನ ಇಡ್ಲಿಲ್ಲ ಅಥವಾ ಅವರು ಅವ್ರ ಮೇಲೆ ಅದು ಕ್ರಮ
ಅವ್ರ ಮ್ಯಾಗ ಕ್ರಮ ತಗೊಂಡು ನೀವು ರಿಪೋರ್ಟ್ ಮಾಡ್ಬೇಕು ನಮ್ಗೆ.
ಸೆಡಿಷನ್ ಆ್ಯಕ್ಟ್
ಆಗ್ಲೇಬೇಕು ಸರ್. ಅದು ಮಾತಾ ಸುಮ್ಮನೆ ಮತ್ತೆ ನಾವು ರೆಕಾರ್ಡ್ಸ್ ಅಲ್ಲಿ ಮಾಡೋದು ಬೇಡ, ಅದು ಕಾರ್ಯರೂಪಕ್ಕೂ
ಹೌದು.
ನಾವ್ ಹೇಳೋದು ಸೂಕ್ತ ಅನ್ಸಲ್ಲ, ನೀವ್
ಬರ್ಬೇಕು.
ಸರ್, ಹಮ್ಲಿ ರಿಕ್ವೆಸ್ಟ್ ಸರ್, ಮತ್ತೊಂದು ಒಂದು ಸಜೆಷನ್ ಸರ್.
ಹೇಳಿದ್ರಂದ್ರ ಅದು ಕಾನೂನು ಆಯ್ತದ ಸರ್. ನೀವು ಹೇಳಿದ್ರಂದ್ರ ಕಾನೂನು.
ಯಾವ ಸ್ಕೂಲ್ದಾಗ ಎಲ್ಲ ಸ್ಕೂಲ್ಗಳ್ದಾಗ ಆಫೀಸ್ದಾಗ ಮಾಡ್ತಾರಲ್ಲ ಸರ್, ಒಂದು ಅವ್ರವ್ರ ಗ್ರೂಪ್ದಾಗ ಒಂದು ಫೋಟೋ ಕ್ಲಿಕ್ ಮಾಡಿ ಇದು ಮಾಡಿದ್ರೆ ಭಾಳ
ಶೇರ್
ಅಲ್ಲ, ಈಗ ನಮ್ದು ತಾಲೂಕು ಗ್ರೂಪ್ ಐತಲ್ಲ sir.
ಒಳ್ಳೇದಾಗುತ್ತೆ sir. Higher authority, taluk officers.
ಈ ತಾಲೂಕಲ್ಲ
ಇಲ್ಲ ಸರ್, ಲಾಸ್ಟ್ ಟೈಮ್ ನಾನೇ ಕಣ್ಣಾಗ ನೋಡಿದ್ದೀನಿ ಸರ್. ಅದೇ ಹೆಂಗೆ ನಾವು ವೈಲೇಷನ್ ಶಾಂತಿ ಭಂಗ ಮಾಡ್ದಂಗೆ ಆಗ್ತದೆ ಅಂತ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಸರ್.
ಅಲ್ಲ ಸರ್, ಈ ಸರ್ತಿ ಬಿಡೋದು ಬೇಡ. ಅಂತ ಕಂಡು ಅಂದ್ರೆ ಇಮಿಡಿಯೇಟ್ ರಿಪೋರ್ಟ್ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಹೇಳ್ರಿ.
ಅದೇ ನಮ್ದೇನು ಅಭಿಪ್ರಾಯ ಮಾಡಿ.
ನೋಡಿ, ಸ್ವಲ್ಪ ಎಲ್ಲ ಫ್ಲಾಗ ಒಳ್ಳೇದಿಲ್ಲ, ಸ್ವಲ್ಪ ಖರೀದಿ ಮಾಡಿ.
ಈಗ ನಿಮ್ಮಲ್ಲಿ ಏನು ಇಟ್ಟಿದ್ದಾರೆ ಇಲ್ಲ ಸರ್, ವಿಡಿಯೋ ಕ್ಲಿಪ್ ಮಾಡ್ಕೊಂಡು ಹಾಕಿದ್ರೆ ಮುಂದೆ ಸಾಕಾಗುತ್ತೆ.
ದಾರ ಸರಿ ಇಲ್ಲ, ಅವು ಕೆಲವು ಸರಿ ಇಲ್ಲ, ದಾರ ಕಟ್ಟ ಆಗ್ತಾವ, ಸರಿ ಇರಲ್ಲ, ಹಳಿ ಹಂಗೆ ಹಾಕ್ತೀರಿ.
ಹೌದು.
ಅದು ನೀವು ಅವ್ರಿಗೆ ಕರೆಕ್ಟ್ ಸೂಕ್ತವಾಗಿ ಸುತ್ತೋಲೆ ಕೊಡ್ರಿ ಸರ್ ಅವ್ರಿಗೆ.
ಸ್ವಲ್ಪ ಭಾಳ ಮಾಡೋಣ. ಹೌದು,
ನೀವು ಕೊಟ್ರಂದ್ರೆ ಅವ್ರು ಮಾಡ್ತಾರೆ.
ಅದು ನಾವು ಕೊಡ್ತೀವಿ.
ನಾವೇನ್ ಹೇಳಿದ್ರೆ ಮತ್ತೆ ಇವ್ರು ಜಗಳ ಮಾಡ್ತಾರ ಅಂತ ನಾವು
ಅಲ್ಲಲ್ಲ, ಅವ್ರವ್ರ ಡಿಪಾರ್ಟ್ಮೆಂಟ್ ಅವ್ರವ್ರ.
ಜಗಳ
ಅಲ್ಲ, ಇದು ಮಾಡೋ ಕರ್ತವ್ಯ ಇದೆ ರೀ, ಜಗಳ ಮಾಡೋ ಅವಶ್ಯಕತೆ ಇಲ್ಲ.
ಕರ್ತವ್ಯ ಅದ, ಪರಂತು ಮಾಡಲೇ ಇಲ್ಲ, ಫೋಟೋ ಇಡಲ್ಲ.
ಮಾಡಲ್ಲ ಅಂದ್ರೆ ಆಕ್ಷನ್ ತಗೊಳ್ಳಿಲ್ಲ ಅಲ್ಲ, ಆಕ್ಷನ್ ತಗೊಂಡಿಲ್ಲಲ್ಲ, ಅದಕ್ಕೆ ಅದ್ರದ್ದು ಬಗ್ಗೆ ಸೀರಿಯಸ್ನೆಸ್ ಬರ್ತಾ ಇಲ್ಲ.
ಜೆಂಡಾ ಏರ್ಸ ಹೊತ್ತಿಗೆ ಅದು ಅರ್ಧಕ್ಕೆ ಹೋಗಿ ನಿಂದಿರ್ತದೆ, ಮ್ಯಾಗ್ ಬಿ ಹೋಗಲ್ಲ, ಕೆಳಗ್ ಬಿ ಬರಲ್ಲ.
ಒಂದ್ಸರಿ ಮಾಡದೇ ಇದ್ದು ನೀವು ಆಕ್ಷನ್ ತಗೊಂಡ್ರೆ ಸೀರಿಯಸ್ನೆಸ್ ಬರ್ತದೆ.
ಮತ್ತೊಂದು ಚಿಡಿ ಹಚ್ತಾರೆ. ನಮ್ಮಲ್ಲಿ ಎಲ್ಲವೂ ಇದು ಫೋಟೋ ಮಾಡಲೇ ನೋಡಿ.
ಯಾರು ಮಾಡಲ್ಲಲ್ಲ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಸೀರಿಯಸ್ನೆಸ್ ಬರಲ್ಲ ಅಂತ ಹೇಳೋದು.
ನಾವೇನ್ರಿ ಅಂತಂದ್ರೆ ಅರೇ ಹಿಂಗ್ ಮಾಡ್ತಾರ ಅಂತ.
ಅದಕ್ಕೆ ಜರ ನೀಟಾಗಿ ಅವ್ರವ್ರ ಆಫೀಸ್ಗಳು ಕಲೆಕ್ಟ್ ಮಾಡ್ಬೇಕಲ್ರಿ.
ಇಲ್ಲ ಸರ್, ಅದಕ್ಕ
ಇಲ್ಲ, ಟೆಕ್ನಿಕ್ ಪ್ರಾಬ್ಲಮ್ ಬಿಫೋರ್ ಒಂದಿನ ಟೆಸ್ಟ್ ಮಾಡ್ಬೇಕು ಅಂತದ ಆಕ್ಚುಲಿ ಅದು.
ಮತ್ತೆ ಸುಮ್ಮನೆ
ಸರ್, ಅಲ್ಲಿ ಆ ಹೋಲಿಗೆ ಏನ್ ಮಾಡ್ಬೇಕು, ಮಧ್ಯೆ ಒಂದ್ ಎರಡು ರಿಂಗ್ ಹಾಕ್ಬೇಕು ಸರ್. ಅದು ಒಂದ್ ಸೈಡ್ ಆ ರಿಂಗಿನ ದಾರ ಬಂತಂದ್ರ ಸುತ್ತ ಹೊಡೆಯಲ್ಲ ಸರ್. ಈಗ ಎರಡು ದಾರ ಫ್ರೀ ಆಗಿ ಗಾಳಿ ಜಾಸ್ತಿ ಬಿಟ್ಟಾಗ ಏನಾಗುತ್ತೆ, ಸುತ್ತ ಎರಡು ರಿಂಗ್ ಹಾಕ್ಬೇಕು ಸರ್.
ಈ ಸಾರಿ ಹಾಕ್ಸಂತವ್ರಿ ಅದು ನೋಡ್ರಿ, ಎರಡು ಮೂರು ರಿಂಗ್ ಹಾಕ್ಸ್ಬಿಡ್ರಿ. ಎರಡು ರಿಂಗ್ ಅದು ರಿಂಗ್ ಹಾಕ್ಸ್ಬೇಕು ನೋಡಿ ಸ್ವಲ್ಪ. ಇವ್ರಿಗೆ ಕರ್ಕೊಂಡು ಹೋಗ್ಬೇಕು ನೀವು. ಯಾರಿಗೆ ನಮ್ಮ ಸ್ಟೀಲ್ ಇದು ಮಾಡ್ತಾರಲ್ಲ ಅವ್ರಿಗೆ ಕರ್ಕೊಂಡು ಹೋಗ್ಬೇಕು. ಯಾರು ರಿಂಗ್ ಹಾಕ್ಸಿ ಅವ್ರಿಗೆ ಕರ್ಕೊಂಡು ಎಲ್ಲಿ ಬೇಕಲ್ಲಿ ಒಂದು ಎರಡು ಮೂರು ಹಾಕ್ಸ್ಬಿಡ್ರಿ ಅದು ಸ್ವಲ್ಪ ಬಿಟ್ಟಾಗ ಆಟೋಮೆಟಿಕ್ ಇದು ಆಗುತ್ತೆ ಸ್ವಲ್ಪ.
ನಾ ಬರ್ತೀನಿ ಸರ್. Yes sir, right.
ಇಲ್ಲ ಸರ್, ಅವ್ರು ಏನಿರ್ತಾರೆ, ಅವ್ರ ಜೊತೆಲಿ ಬಂದು ಮಾರ್ಕ್ ಮಾಡಿ ಎಲ್ಲಿ ಹೇಳ್ಬೇಕಂತ ಹೇಳ್ಕೊಡ್ತೀವಿ.
ಬರ್ಲತ್ತದ.
ಅಲ್ಲ, ನಾವು ನಮ್ಮ ಇಲಾಖೆಯಿಂದ ಏನ್ ಕ್ರಮ ತಗೊಂಡಿವಿ ಅಂತ ಬರ್ರಿ, ನಾ ತೋರಿಸ್ತೀನಿ ಬೇಕಂದ್ರೆ.
ನಾವು ಜನರು ಭಾಳ ಮಂದಿ ಅದಾರೆ.
ಕಾಗದದಾಗ ಎಲ್ಲ ತೋರ್ಸೋದೈತದ, ಪ್ರಾಕ್ಟಿಕಲ್ ಆಗಲ್ರಿ.
ಕಾಗದಲ್ಲ, ಕಾಗದ ಇದೆ ಇಲ್ಲ, ಪ್ರಾಕ್ಟಿಕಲ್ ಈಗ ಸದ್ಯ ಕರ್ಕೊಂಡೋಗಿ ತೋರಿಸ್ತೀನಿ.
ಏ ನನಗೆ ಕರ್ಕೊಂಡ ನೀವು ಮಾಡಿ ನಿಮ್ಗೆ ಖಾತ್ರಿ ಇದ್ರೆ ಸಾಕ್ರಿ.
ಕಾಗದ ಹೆಂಗ್ ತೋರ್ಸಕ್ಕಾಗುತ್ತೆ? ಕಾಗದ ಮೇಲಾಧಿಕಾರಿಗಳು ತೋರಿಸ್ತೀನಿ, ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ.
ಸ್ವಲ್ಪ ನೋಡಿ ಸಾರಿ ಸ್ವಲ್ಪ ಸ್ಪೆಷಲ್ ಮಾಡಮ್. ಒಳ್ಳೆ ಮಳೆ ಬೆಳೆ ಚೆನ್ನಾಗಿದೆ ಎಲ್ಲ ದೇವರು ಕೊಟ್ಟಾನ ಎಲ್ಲರಿಗೆ ಬಸವ ಕರ್ನಾಟಕ ಮತ್ತು ಎಲ್ಲ ರಾಜ್ಯದಾದ್ಯಂತ ಕೂಡ ಮಳೆ ಇದೆ. ಕೆಲವು ಕರಾವಳಿ ಭಾಗ ಭಾಳ ಹಾನಿಯಾಗಿದೆ ಜಾಸ್ತಿ ಮಳೆ ಬಂದು. ಬಟ್ ಎಲ್ಲ ನೀವು ತಾಲೂಕು ಆಯುಕ್ತರು ಆ ದಿನ ಖುದ್ದಾಗಿ ನೀವೇ ಹಾಜರಿರ್ಬೇಕು, ನಿಮ್ಮ ಸಿಬ್ಬಂದಿಗಳು ಹಾಜರು ಅಂತ ಹೇಳಿ. ಏನು ಒಂದಿನ ನಮ್ಮ ಹಬ್ಬ ಥರ ಅದು ಸ್ವತಂತ್ರ ದಿನ ಭಾಗವಹಿಸಿ ಏನಾಗಲ್ಲ.
ಸಿಬ್ಬಂದಿ ಯಾರು ಬರಲ್ಲ ಅವತ್ತಿನ ನೀವು ಕ್ರಮ ತಗೋಬೇಕ್ರಿ.
ಹಾಂ, ಹಾಕ್ಸಿ
ಒಂದ್ಸಾರಿ ಅದು ಆಗ್ಲಿಲ್ಲ ಅಂದ್ರೆ
ಕಚೇರಿಯ ಮುಖ್ಯಸ್ಥರ ಜೊತೆಗೆ ಅವರ ಸಿಬ್ಬಂದಿಗಳು ಕಡ್ಡಾಯವಾಗಿ ಹಾಜರಿರ್ತಾರೆ.
ನೀವು ಏ ಸಲುವಾಗಿ ಹೇಳತ್ತೀನಿ, ಚರ್ಚೆ ತೊಗೊಂಬಲ್ಲ ಸರ್.
ಇಲ್ಲ,
ಎಲ್ಲಾ ಸಿಬ್ಬಂದಿಗಳು ಮನ ಆಫೀಸರೇ ಬೇಡ್ರಿ.
ಎಲ್ಲ ಸರ್ಕಲ್ಗಳಿಗೆ ನಾವು ನಗರಸಭೆಯಿಂದ ಸುಣ್ಣ ಬಣ್ಣ ಮಾಡಿಸ್ತೀವಿ.
ಸ್ಟಾಫ್ ಅದ ಮೇಲ್ಪಟ್ಟದ ನೀವು ಈ ಈ ಸ್ಟಾಫ್ ಸರ್. ಆದ್ರೆ ನೀವು ಬರದಿರೋ 6 ಜನ 8 ಜನ ನೀವು ಒಂದು ಡಿಪಾರ್ಟ್ಮೆಂಟ್. ಈಗ ಈ ಡಿಪಾರ್ಟ್ಮೆಂಟ್ ಒಂದು ಒಂದು
ಇಲ್ಲ, ನಮ್ದು ಗ್ರಾಮ ಪಂಚಾಯತಿ ಅಲ್ಲೇ ಇರ್ತಾರೆ, ಹೆಡ್ ಕ್ವಾರ್ಟರ್ ಇರ್ತಾರೆ.
ಗ್ರಾಮ ಪಂಚಾಯತ್ ಇಲ್ಲ, ನಿಮ್ಮ ಸ್ಟಾಫ್ದಲ್ಲಿ ಒಂದು 15-20 ಜನ ಅದ, ಅಲ್ಲಿ ಬರೋ 4 ಮಂದಿ.
ಹಾಂ, ಅದ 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 ಸ್ಟ್ರಿಕ್ಟಾಗಿ ಮಾಡ್ತಾರೆ.
ಈ ಸಾರಿ ಮಾಡಬೇಕು
ನಿಮಗೆ ಹೇಳ್ತಿಲ್ಲ, ಟೋಟಲಿ ಆ ಟೈಪಲ್ಲಿ ಎಲ್ಲರೂ ಅಂತ ಹೇಳ್ತೀನಿ ನಾ. ಈಗ ನೀವು ಅಧಿಕಾರಿಗಿಂತ ಮೇಲಧಿಕಾರಿ ನಿಮ್ಗೆ ಹೇಳ್ತೀವಿ ನಾವು.
ನಮ್ದು ನಮ್ಮ ಇಲಾಖೆಯಿಂದನೂ ನಮ್ಮ ಪೌರ ಕಾರ್ಮಿಕರ ಕಡೆಯಿಂದ ನಾವು ಪರೇಡ್ ಮಾಡ್ತೀವಿ.
ಮಾಡ್ತೀರಿ ಸರ್. ಈ ಸಾರಿ ಏನಿಲ್ಲ ಆ್ಯಕ್ಚುಲಿ ಈಗ ನಮ್ಮ ನಮ್ಮ ಆಫೀಸ್ ನಮ್ದು AC ತರ್ಸಕ್ಕೆ ಕಂಪಲ್ ಇರ್ಬೇಕಂತ ಯಾರು
4-5 ರೂಪಾಯಿ ಕಲೆಕ್ಟ್ ಮಾಡಿದ್ರೆ ಎಲ್ಲರೂ ಕಲ್ಯಾಣ ತುಂಬ ತಿಂದು ನೀಗ್ತಾರ.
ಅದನ್ನ ನೀವು ಅಲ್ಲ, ಈಗ ಈ
ಡಿಪಾರ್ಟ್ಮೆಂಟ್ದವ್ರು ಎಲ್ಲರೂ ಒಂದು 500 ಕೊಟ್ಟರೆ
ಇದು ಒಂದು ನಿರ್ಣಯ ಮಾಡಿ ನಾವು ಮುಂದಿನ ಪರಂಪರೆ ಏನಪ್ಪ ಅಂದ್ರೆ
ವ್ಯವಸ್ಥೆ ಮಾತಾಡ್ಕೊಂತ ಮಾತಾಡಿದ್ರೆ ಸರ
ಮತ್ತೆ
ಇದೊಂದು ವ್ಯವಸ್ಥೆ ಮಾಡ್ತೀವಿ.
ದಾರಿ ತಪ್ಪುತ್ತೆ, ಸೆಟ್ ಆಗಲ್ಲ ಇದು.
ಚೇಂಜಸ್ ಮಾಡಕ್ ಬರ್ತದ.
ಮುಂದಿನ ಏನು ಪ್ರೋಗ್ರಾಮ್ ಬರ್ತವಲ್ಲ ಆ ಟೈಮಿನ ನಾವೆಲ್ಲ ಸಾರ್ವಜನಿಕರ ಕೆಲಸ
ಇದು ಎಲ್ಲ ರಾಜಕೀಯ ಮಾತಾಡೋದು ಸಭೆ ಅಲ್ಲ.
ಇಲ್ರಿ, ಇದು it is fact, ನೀವು ತಪ್ಪು ತಿಳ್ಕೊಬೇಡ್ರಿ ಸರ.
ಮಾಡ್ತೀವಿ. ಹೌದಲ್ರಿ?
ನೀವು ಎಲ್ಲಾ ಡಿಪಾರ್ಟ್ಮೆಂಟ್ದವರು ಒಂದು 500,000 ರೂಪಾಯಿ ಕೊಡ್ಲಿಕ್ಕೆ ಏನದ ರೀ?
ಏ ವಿನೋದ,
ಅಲ್ಲ, ನಾವು ಕೊಡೋದಾಯ್ತ್ರಿ, ನಾವು
ಹಾ,
ಏ ವಿನೋದ, ಯಾವ ಡಿಪಾರ್ಟ್ಮೆಂಟ್ ಪರ್ಟಿಕ್ಯುಲರ್ ಒಂದ್ ಎರಡು ಡಿಪಾರ್ಟ್ಮೆಂಟ್ ನೀವು ಸ್ಟಾರ್ಟ್ ಮಾಡಿ.
ಕೊಟ್ಟಿದ್ದೆಲ್ಲ ನಾನು ಸಾಲಲ್ಲ, ಮಕ್ಕಳು ಬಂದವ್ರಿಗೆ ಹೇಳತ್ತಾಗ್ಯದ ನಮ್ಗೆ. ಪ್ರತಿ ವರ್ಷ ಹೆಂಗ್ ಮಾಡ್ತೀರಲ್ಲ ಮಾಡ್ರಿ.
ಮುಂದಿನ ಸಲ ಏನಪ್ಪ ಅಂದ್ರೆ ನಾವು ಸಾರ್ವಜನಿಕರು ನಮ್ಮ ವೈಯಕ್ತಿಕವಾಗಿ ಯಾವ ತರ ಮಾಡ್ಬೇಕು ಅದು ವ್ಯವಸ್ಥೆ ಮಾಡ್ತೇವೆ. ನಮ್ಮಲ್ಲಿ ಬಹಳ ಜನ ಹೈರಾಣಾಗ್ಯಾರ, ಒಬ್ಬೊಬ್ಬರು ಕೊಡ್ಲಾಕ ತಯಾರಾಗ್ಯಾರ.
ಭಾಳ ಕೊಡೋರಲ್ಲ ಸರ್.
ಭಾಳ ಮಂದಿ
ಡೊನೇಟರ್ನು ಭಾಳ ಮಂದಿ ಕೊಡಲ್ಲ ಅಂಬೋದಿಲ್ಲ.
ಮುಂದಿನ ಸಲ ಮಾಡ್ತೀವಿ ಅದು.
ಬಟ್ ಇದು ಬಿಫೋರ್ ಹೇಳಿದ್ರೆ ಇದು ಈಗ
ಸರ್ವಿಸ್ ಮಾಡೋರಿಗೆ ಕೊಡೋದು.
ಗೌರ್ಮೆಂಟ್ ಸರ್ವೆಂಟ್ರಿಗೂ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಸರ್ವಿಸ್ ಯಾರು ಮಾಡ್ತಾರೋ ಅವ್ರಿಗೂ ನಾವು ಸನ್ಮಾನ ಮಾಡೋದು ಸರ್ ಸಾರ್ವಜನಿಕವಾಗಿ.
ಸಮಾಜದಾಗ ಯಾರಿಗೆ ಗೌರವ ಕೊಟ್ಟರೆ ಅವ್ರಿಗೂ ಮರ್ಯಾದೆ ಬೇರೆಯವ್ರಿಗೆ ಕೊಡ್ಬೇಕಲ್ಲ.
ಎಲ್ಲ ಕಚೇರಿಗಳಿಗೆ ಹಾಕಿದ್ರೆ ನಾನು ನಮ್ಗೆ
ಏ, ಎಲ್ಲ ಕಚೇರಿಗೆ
ಅವ್ರು.
ಈ ಕಾರ್ಯಕ್ರಮದಲ್ಲಿ ಏನು ನಮಗೆ ವಹಿಸ್ಕೊಟ್ಟು ನಾವು ಮಾಡ್ತೀವಿ ಎಲ್ಲ.
ಬೇಸರ ಹೋದ್ರು ಅದಕ್ಕೆ ಅದೊಂದು ಮಾಡಿಸ್ತಂತ ಸಾಹೇಬ್ ಹೇಳ್ಯಾರ, ಅದೊಂದು ವ್ಯವಸ್ಥೆ ಮಾಡ್ತೀವಿ ಸರ್. ಆಮೇಲೆ ಬಸವೇಶ್ವರ ಕಾಲೇಜ್ ಮಕ್ಕಳಿಗೂ ಸಹ ಇದ್ರಾಗ ಬರಕ್ ಭಾಗವಹಿಸ್ರಿ ಅಂತ ಹೇಳಿದ್ರು, ಅದನ್ನು ಮಾಡ್ತೇವೆ ಸರ್. CMC ಈಗ ನಾವು ಮೂರು ಡಿಪಾರ್ಟ್ಮೆಂಟ್ದವ್ರಿಗೆ ನಾವು ಇದು ಮಾಡಿದ್ದೇವೆ, ಸನ್ಮಾನಿಸಿದೆವು. ಈ ಸಲ ಬರೀ CMC ಕೋರರಿಗೆ 11 ಜನರಿಗೆ ಸನ್ಮಾನಿಸೋದು ಫೈನಲ್ ಆಗಿರ್ತದೆ ಸರ್. ಆಮೇಲೆ ವೇದಿಕೆ ಮೇಲಾಗಲಿ ಇದ್ರಾಗಲಿ ಕಂಪಲ್ಸರಿ ಇರಬೇಕು.
ಹುಡುಗರು ಭಾಷಣ ಮಾಡಕ್ ಸ್ಪೆಷಲ್ ಡಿಪಾರ್ಟ್ಮೆಂಟ್.
ಸರ್, ಇದ್ರ ಬದಲ್ದಾಗ ಸರ್ ಯಾರ್ಯಾರು
ಸ್ಪೀಕರ್ ಬೇರೆ.
ಯಾವ ಹುಡುಗ
ಯಾರೋ ಒಬ್ರು ವಿದ್ಯಾರ್ಥಿ.
ಈ ಸಲ ನಿಮ್ಮ ಮೇಲೆ ಅದ ಸರ್, ಫುಲ್ ನೀವೇ ಸರ್. ನೀವು ವರ್ಷ ಭಾಷಣ ಮಾಡಕ್ರಿ.
ಹೈಸ್ಕೂಲ್
ಊರಿ ಮಕ್ಕಳ ಕಡೆ ಮಾಡ್ಸೋದು.
ಮಕ್ಕಳ ಕಡೆ ಮಾಡಿಸ್ರಿ ಸರ್, ಯಾರು ಒಬ್ರು.
ಅವರೇ ಕಾಂಪಿಟೇಷನ್ ಮಾಡಿ ಯಾವ ಸ್ಕೂಲ್ ಅವರೇ ಅಷ್ಟೇ.
ಸರ್, ಒಂದು ಉಪನ್ಯಾಸಕರು ಅಂತ ಹೇಳಿ ಇರ್ತಾರೆ, ಸ್ಪೆಷಲ್ ಉಪನ್ಯಾಸಕರು ಯಾರಿಗೆ ಕರೆಸ್ತಾ ಇದ್ದಾರೆ? ಉಪನ್ಯಾಸಕರು
ಕಲ್ಚರಲ್ ಪ್ರೋಗ್ರಾಮ್.
ಅಲ್ಲ ಸರ್, ಆ ಸ್ವಾತಂತ್ರ್ಯ ದಿನಾಚರಣೆ ಸಂಬಂಧಪಟ್ಟ
ಮಕ್ಕಳೇ.
ಅದೇ ವಿದ್ಯಾರ್ಥಿ ಒಬ್ಬರು, ಯಾರೋ ಒಬ್ಬರು.
ವಿದ್ಯಾರ್ಥಿ ಒಬ್ಬರು ಯಾರು?
ಮಕ್ಕಳಿಗೆ ಮಾಡ್ತಾ ಇದ್ದಾರೆ.
ಮಕ್ಕಳಿಗಷ್ಟೇ.
ಅದೇ ವಿದ್ಯಾರ್ಥಿ ಯಾರೋ ಒಬ್ಬರು.
ವಿದ್ಯಾರ್ಥಿ ಕೊಟ್ಬಿಡಿ, ಅದೆಲ್ಲ ಉಪನ್ಯಾಸ ಅವರೇ ವಿದ್ಯಾರ್ಥಿ.
ಉಪನ್ಯಾಸ ಮತ್ತು ಒಂದು ತಾಸು ತಗೋತಾರೆ.
ಇದು ವಿಶೇಷ ಉಪನ್ಯಾಸಕ್ಕೆ ಇರಲ್ಲ, ಜಯಂತಿ ವಿಶೇಷ ಉಪನ್ಯಾಸಕರು ಇರ್ತಾರೆ. ಇದು ರಾಷ್ಟ್ರೀಯ ಪ್ರೋಗ್ರಾಮ್ ಇರಲ್ಲ.
ಇದುವರೆಗೆ ಮಾನ್ಯ ಸಹಾಯಕ ಆಯುಕ್ತರು ಬಸವಕಲ್ಯಾಣ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸ್ವಾತಂತ್ರ್ಯ ದಿನಾಚರಣೆ ಪೂರ್ವಭಾವಿ ಸಭೆ, ಈ ಸಭೆಯಲ್ಲಿ ತಾವೆಲ್ಲ ಭಾಗವಹಿಸಿ ತಮ್ಮ ಅತ್ಯಂತ ಅಮೂಲ್ಯವಾದ ಸಲಹೆ ಸೂಚನೆಗಳನ್ನು ನೀಡಿದ್ದೀರಿ. ಆ ಪ್ರಕಾರ ಕೆಲವೊಂದು ಏನಾದರೂ ಬದಲಾವಣೆ ಆಗಿದ್ರೆ ಅದನ್ನು ಕೂಡ ಅವರು ಪ್ರೊಸೀಡಿಂಗ್ಸಲ್ಲಿ ಬರೆದು ಎಲ್ಲ ತಿಳಿಸ್ತಾರೆ. ಆಮೇಲೆ ಈ ಸಭೆ ಆದಮೇಲೆ ಯಾವ ಕಾರ್ಯಕ್ರಮದ ಅಧಿಕಾರಿಗಳು ಏನೇನು ಕೆಲಸ ಮಾಡಬೇಕು ಅನ್ನೋದು ಕೂಡ ಮತ್ತೆ ನಾವು ಚರ್ಚಿಸ್ತೀವಿ. ಈಗ ಉಳಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸಿ ಸಭೆ.
ಈಗ ನೆಕ್ಸ್ಟ್.